Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ನೋ ಡೌಟ್, ದೆಹಲಿಯಲ್ಲಿ ನಡೆದ ಒಂದು ಪ್ರತಿಭಟನೆ ಮೋದಿ ಸರ್ಕಾರದ ಬುಡವನ್ನೇ ಅಲ್ಲಾಡಿಸಿದೆ. ಜಂತರ್ ಮಂತರ್ನಲ್ಲಿ ಸಿದ್ದರಾಮಯ್ಯ ಸರ್ಕಾರ ನಡೆಸಿದ ಪ್ರತಿಭಟನೆ ಮೋದಿ ಸರ್ಕಾರವನ್ನ ಬೆಚ್ಚಿ ಬೀಳಿಸಿದೆ. ಸಿದ್ದರಾಮಯ್ಯವರು ಅರ್ಧ ಗಂಟೆಗಳ ಕಾಲ ಕೊಟ್ಟ ಲೆಕ್ಕಕ್ಕೆ ಪ್ರತಿಯಾಗಿ ಪ್ರಧಾನಿ ಮೋದಿಯವರು ಸಂಸತ್ ಕಲಾಪದಲ್ಲಿ 1.5 ಗಂಟೆಗಳ ಕಾಲ ಮಾತನಾಡಬೇಕಾಗಿ ಬಂತು. ಆದರೆ ಅವರಲ್ಲಿ ಯಾವುದೇ ಲೆಕ್ಕವೇ ಇರಲಿಲ್ಲ. ಬರೀ ದೇಶ, ರಾಷ್ಟ್ರೀಯತೆ, ಐಕ್ಯತೆ, ಭದ್ರತೆ, ವಿಭಜನೆ, ಭವಿಷ್ಯ, ಗಂಡಾಂತರ ಅನ್ನೋ ಫ್ಯಾನ್ಸಿ ಪದಗಳಷ್ಟೇ ಇತ್ತು. ದೆಹಲಿಯ ಜಂತರ್ ಮಂತರ್ನಲ್ಲಿ ನಿಂತು ಸಿದ್ದರಾಮಯ್ಯವರು ಬೆರಳ ತುದಿಯಲ್ಲೇ ಪೈಸೆ ಪೈಸೆಯ ಲೆಕ್ಕ ಕೊಟ್ಟಿದ್ರು. ಅವರ ನಾಲಿಗೆಯ ತುದಿಯಲ್ಲೇ ಲಕ್ಷ ಕೋಟಿಗಳ ಲೆಕ್ಕ ಇತ್ತು. ಆದರೆ ಮೋದಿಯವರ ಭಾಷಣದಲ್ಲಿ ಬರೀ ಬೊಗಳೆ ಇತ್ತು. ಇವರೆಷ್ಟು ಅನ್ಯಾಯ ಮಾಡಿದ್ದಾರೆ ಅಂದ್ರೆ ಅಂಕಿಅಂಶಗಳ ಮೂಲಕ ಉತ್ತರ ಕೊಡಲು ಇವರ ಬಳಿ ದಾಖಲೆಗಳೇ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯನವರು ಪಾಲು ಕೊಡಿ ಅಂದ್ರೆ ಮೋದಿ ಸಾಹೇಬ್ರು ದೇಶ ಒಡೆಯುವ ಕೆಲಸ ಅಂತಾರೆ, ಅನುದಾನ ಕೊಡಿ ಅಂದ್ರೆ ವಿಭಜನೆ ಕೆಲಸ ಅಂತಾರೆ, ಯೋಜನೆಗಳನ್ನ ಕೊಡಿ ಅಂತ ಕೇಳಿದ್ರೆ ಭವಿಷ್ಯಕ್ಕೆ ಗಂಡಾಂತರ ಅಂತಾರೆ. ಯಾವುದು ಸ್ವಾಮಿ ದೇಶ ಒಡೆಯುವ ಕೆಲಸ? ತೆರಿಗೆ ಪಾಲು ಕೇಳೋದು ದೇಶ ಒಡೆಯುವ ಕೆಲಸವ? ನಮ್ಮ ಹಕ್ಕಾಗಿರುವ ಅನುದಾನ ಕೇಳೋದು ದೇಶ ವಿಭಜನೆ ಮಾಡೋ ಕೆಲಸವ? ಕರ್ನಾಟಕ ಏನಾದ್ರೂ ಯೋಜನೆಗಳನ್ನ ಕೇಳಿದ್ರೆ ದೇಶಕ್ಕೆ ಗಂಡಾಂತರ ಬರುತ್ತಾ? ಹಾಗಿದ್ರೆ ನಿಮ್ಮ ದೇಶ ಯಾವುದು ಅಂತ ನಮ್ಗೆ ಗೊತ್ತಾಗ್ಬೇಕಾಗಿದೆ. ನಿಮ್ದು ಬೇರೆನೇ ದೇಶ ಇದೆಯಾ ಗೊತ್ತಿಲ್ಲ, ಆದ್ರೆ ನಮ್ಮ ಭಾರತ ದೇಶದಲ್ಲಿ ಅದರ ಸಂವಿಧಾನದಲ್ಲಿ ನ್ಯಾಯ ಕೇಳೋದು ತಪ್ಪಲ್ಲ. ನಮ್ಮ ದೇಶದಲ್ಲಿ ತೆರಿಗೆ ಪಾಲು ಕೇಳಲು ನಮಗೆ ಹಕ್ಕಿದೆ, ಅನುದಾನ ಕೇಳಲು ನಮಗೆ ಅವಕಾಶ ಇದೆ. ಪ್ರತಿಯೊಂದು ರಾಜ್ಯಗಳಿಗೂ ಈ ಅವಕಾಶ ಇದೆ. ಮೋದಿಯವರು ಗುಜರಾತ್ ಸಿಎಂ ಆಗಿದ್ದಾಗಲೂ ಆ ಅವಕಾಶ ಇತ್ತು. ಈಗ ಸಿದ್ದರಾಮಯ್ಯನವರು ಕರ್ನಾಟಕದ ಸಿಎಂ ಆಗಿರುವಾಗಲೂ ಆ ಅಧಿಕಾರ, ಅವಕಾಶ ಇದೆ. ಕೇಂದ್ರದಲ್ಲಿ ಮೋದಿ ಸರ್ಕಾರ ಬಂದ ಮೇಲೆ ಅವಕಾಶ ಏನು ರದ್ದಾಗಿಲ್ಲ. ನಿಮ್ಮನ್ನ ಪ್ರಶ್ನೆ ಮಾಡದೆ ಬಿಟ್ರೆ, ಪ್ರತಿಭಟನೆ ಮಾಡದೆ ಸುಮ್ಮನಿದ್ರೆ ನೀವು ಆ ಅವಕಾಶವನ್ನು ಕಿತ್ತುಕೊಳ್ಬಹುದು. ಕರ್ನಾಟಕ ಸರ್ಕಾರ ಏನು ನ್ಯಾಯ ಕೇಳ್ತಿದೆಯೋ ಅದಕ್ಕೆ ಈ ದೇಶದ ಸಂವಿಧಾನವೇ ಅವಕಾಶ ಕೊಟ್ಟಿದೆ. ಹಾಗಿರುವಾಗ ನ್ಯಾಯ ಕೇಳೋದು ದೇಶದ್ರೋಹದ ಕೆಲಸ ಆಗೋದು ಹೇಗೆ? ಅದೇಗೆ ದೇಶವನ್ನ ವಿಭಜನೆ ಮಾಡುತ್ತೆ? ಅದೇಗೆ ದೇಶಕ್ಕೆ ಗಂಡಾಂತರ ತಂದೊಡ್ಡುತ್ತೆ? ಹೇಳಿ ಸ್ವಾಮಿ. ಹಾಗಿದ್ರೆ ನಿಮ್ಮ ದೇಶ ಯಾವುದು ಅಂತನಾದ್ರೂ ಹೇಳ್ಬಿಡಿ. ನೀವೇನಾದ್ರೂ ಸಪರೇಟ್ ನಾಗಪುರ ದೇಶ ಅಂತ ನಿರ್ಮಿಸ್ಕೊಂಡಿದ್ದೀರಾ ಹೇಗೆ? ಅಥವಾ ನಿಮ್ಮ ಗುಜರಾತ್ ರಾಜ್ಯವೊಂದನ್ನಷ್ಟೇ ನೀವು ದೇಶ ಅನ್ಕೊಂಡಿದ್ದೀರಾ?
ಮೋದಿ ಸಾಹೇಬ್ರು ರಾಜ್ಯಸಭೆಯಲ್ಲಿ ನಿಂತು ಹೇಳ್ತಾರೆ, ನನ್ನ ತೆರಿಗೆ ನನ್ನ ಹಕ್ಕು ಎಂಬ ಕರ್ನಾಟಕ ಸರ್ಕಾರದ ಪ್ರತಿಭಟನೆ ದೇಶ ಒಡೆಯುವ ಕೃತ್ಯ ಅಂತ. ಅದಕ್ಕಿಂತ ಘೋರ ಇನ್ನೊಂದು ಇಲ್ವಂತೆ. ಅದಕ್ಕವರು ಒಂದಷ್ಟು ಪಂಚಿಂಗ್ ಫ್ಯಾನ್ಸಿ ಮಾತುಗಳನ್ನ ಸೇರಿಸಿದ್ದಾರೆ. ದೇಶದ ಒಂದು ಪ್ರದೇಶದಲ್ಲಿ ತಯಾರಿಸಲಾಗುವ ಲಸಿಕೆಯನ್ನ ಮತ್ತೊಂದು ಪ್ರದೇಶಕ್ಕೆ ಕೊಡಲ್ಲ ಅಂತ ಹೇಳಲು ಸಾಧ್ಯವೇ ಅನ್ನೋದು ಮೋದಿ ಸಾಹೇಬ್ರ ಪ್ರಶ್ನೆ. ಅಲ್ರಿ, ಕೋವಿಡ್ ಲಸಿಕೆ ಹಂಚಿದ್ದನ್ನ ಹೇಳ್ತೀರಲ್ಲ, ಕೋವಿಡ್ ಲಸಿಕೆ ಏನು ಒಂದು ರಾಜ್ಯಕ್ಕಷ್ಟೇ ಸೇರಿದ್ದ? ಕೋವಿಡ್ ಲಸಿಕೆ ಗುಜರಾತಿನ ಆಸ್ತಿ ಆಗಿತ್ತ ಅಥವಾ ಯುಪಿಯ ಯೋಗಿಯವರು ಆ ಲಸಿಕೆ ಕಂಡು ಹಿಡಿದದ್ದ? ಅಷ್ಟಕ್ಕೂ ಕೋವಿಡ್ ಲಸಿಕೆಗೂ ನಿಮಗೂ ಏನ್ ಸಂಬಂಧ ಇದೆ? ಲಸಿಕೆಗೆ ನಾವು ಜವಾಬ್ದಾರರಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಅಫಿದಾವಿತ್ ಕೊಟ್ಟವರೇ ನೀವಲ್ವಾ? ಇನ್ನು ಜಾರ್ಖಂಡ್ನ ಕ್ರೀಡಾಪಟು ಅಂತಾರಾಷ್ಟ್ರೀಯ ಕೂಟದಲ್ಲಿ ಪದಕ ಗೆದ್ರೆ ಅದು ಒಂದು ರಾಜ್ಯಕ್ಕೆ ಮಾತ್ರ ಗೌರವದ ವಿಷಯವಾ ಅಥವಾ ಇಡೀ ದೇಶಕ್ಕೆ ಗೌರವದ ವಿಷಯ ಅಂತಾನು ಕೇಳಿದ್ದಾರೆ. ಈ ಪ್ರಶ್ನೆಯಲ್ಲಿ ಏನ್ ಲಾಜಿಕ್ ಇದೆ ಅಂತ ಮೋದಿ ಬಿಟ್ರೆ ಆ ದೇವರೇ ಬಲ್ಲ. ಅನುದಾನದಲ್ಲಿ ತಾರತಮ್ಯ ಮಾಡೋದಕ್ಕೂ ಪದಕ ಗೆದ್ದವರಿಗೂ ಸಿಗೋ ಗೌರವಕ್ಕೂ ಏನ್ ಸಂಬಂಧ ಇದೆ ರೀ? ಇಲ್ಲಿ ಪ್ರಶ್ನೆ ಇರೋದು, ಪದಕ ಗೆದ್ದ ಕಾರಣಕ್ಕೆ ಅವರಿಗೆ ಸಲ್ಲಬೇಕಾದ ಗೌರವವನ್ನ ಬೇರೆ ಯಾರಿಗೂ ಹೋಗಿ ಕೊಟ್ರೆ ಏನಾಗುತ್ತೆ ಅಂತ. ಸದ್ಯ ಕರ್ನಾಟಕದ ಪರಿಸ್ಥಿತಿ ಅದು. ಪದಕ ಗೆಲ್ಲೋದು ನಾವು, ಅದರ ಗೌರವ ಹೋಗೋದು ಬೇರೆಯವರಿಗೆ. ಇದು ನ್ಯಾಯನ ಅಂತ ಕರ್ನಾಟಕ ಕೇಳ್ತಾ ಇರೋದು. ಇನ್ನು ಹಿಮಾಲಯದ ನದಿ ನೀರನ್ನ ಬೇರೆ ರಾಜ್ಯಗಳಿಗೆ ಹಂಚಿಕೆ ಮಾಡುವುದಿಲ್ಲ ಎಂದು ಹೇಳಿದರೆ ದೇಶದ ಗತಿ ಏನು ಅಂತ ಮೋದಿಯವರು ಆತಂಕ ವ್ಯಕ್ತಪಡಿಸಿದ್ದಾರೆ. ನದಿ ನೀರಿನ ಹಂಚಿಕೆ ಎಂಬ ನಿಮ್ಮ ಬಣ್ಣದ ಮಾತುಗಳಲ್ಲಿಯೂ ಯಾವುದೇ ಲಾಜಿಕ್ ಇಲ್ಲ ಮೋದಿಜಿ. ನದಿ ನೀರು ಯಾರಿಗೆ ಎಷ್ಟು ಬೇಕೋ ಅಷ್ಟು ಕೊಡಬೇಕು, ಅವರವರ ಪಾಲು ಅವರಿಗೆ ಸಿಗ್ಬೇಕು. ಅದೇ ರೀತಿ ತೆರಿಗೆ ಹಂಚಿಕೆ ಮತ್ತು ಅನುದಾನದಲ್ಲೂ ಅಷ್ಟೇ, ಯಾರಿಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಡಬೇಕು, ಅದು ಬಿಟ್ಟು ತಾರತಮ್ಯ ಮಾಡಬಾರ್ದು. ಅದನ್ನೇ ಕರ್ನಾಟಕ ಕೂಡ ಕೇಳ್ತಾ ಇರೋದು. ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ನಾವೇನ್ ಮಾಡೋಣ? ಇನ್ನು ಕಲ್ಲಿದ್ದಲು ನಿಕ್ಷೇಪಗಳ ಸಂಪತ್ತಿನ ರಾಜ್ಯವೊಂದು ಆ ಸಂಪತ್ತನ್ನ ಬೇರೆ ರಾಜ್ಯಗಳಿಗೆ ಕೊಡಲ್ಲ ಅಂತ ಹೇಳಿದ್ರೆ ಹೇಗೆ ಅಂತಾನು ಮೋದಿಯವರು ಪ್ರಶ್ನಿಸಿದ್ದಾರೆ. ಮೋದಿಯವರು ಈ ಪ್ರಶ್ನೆ ಕೇಳುವ ಅಗತ್ಯವೇ ಇರಲಿಲ್ಲ. ಯಾಕಂದ್ರೆ ಕಲ್ಲಿದ್ದಲು ಸಂಪತ್ತನ್ನ ಮೋದಿಯವರು ರಾಜ್ಯಗಳಿಗೆ ಹಂಚುತ್ತಾ ಇಲ್ಲ. ಇಡೀ ದೇಶದ ಕಲ್ಲಿದ್ದಲನ್ನ ಒಬ್ಬ ಉದ್ಯಮಿಗಷ್ಟೇ ಮೋದಿಜಿಯವರು ಹಂಚಿದ್ದಾರೆ. ಇದು ವಾಸ್ತವ. ಅದು ಬಿಟ್ಟು ಬಣ್ಣ ಬಣ್ಣದ ಮಾತುಗಳನ್ನಾಡಿದ್ರೆ ಅದರಲ್ಲಿ ಲಾಜಿಕ್ಕೂ ಇಲ್ಲ, ಅದರಿಂದ ಯಾರಿಗೂ ಯಾವುದೇ ಪ್ರಯೋಜನ ಇಲ್ಲ. ನಿಮ್ಮ ಬಣ್ಣದ ಮಾತುಗಳನ್ನ ಕೇಳಿ ಕೇಳಿ ದೇಶಕ್ಕೆ ಸಾಕಾಗಿದ್ರಿ. ನಿಜಕ್ಕೂ ನಿಮ್ಮ ಮಾತುಗಳು ಬೋರ್ ಹೊಡೆಸುತ್ತೆ. ನಿಮ್ಮ ಹಳಸಲು ಡೈಲಾಗ್ಗೆ ಈಗ ಮಾರ್ಕೆಟ್ ಕೂಡ ಇಲ್ಲ. ನೀವು ಬಾಯೋ ಬೆಹನು ಅಂತ ಶುರು ಮಾಡಿದ್ರೆ ಸಾಕು, ಜನರು ಎದ್ದೋಗ್ಬಿಡ್ತಾರೆ. ಹಾಗಾಗಿ ನೀವು ಮಾತನಾಡಿದ್ದು ಸಾಕು, ಬೇರೆಯವರು ಮಾತಾಡೋದಕ್ಕೂ ಸ್ವಲ್ಪ ಕೇಳಿಸ್ಕೊಳ್ಳಿ, ರಾಜ್ಯಗಳ ನೋವನ್ನ ಅರ್ಥ ಮಾಡಿಕೊಳ್ಳಿ, ಅಷ್ಟೇ ಬೇಕಾಗಿರೋದು.
ಮೋದಿಯವರು ಸಂಸತ್ನಲ್ಲಿ ನಿಂತು ಭಾರತ ಅಂದ್ರೆ ಕೇವಲ ತುಂಡು ಭೂಮಿಯಲ್ಲ, ಇದು ಮಾನವನ ದೇಹ ಇದ್ದಂತೆ ಅಂತ ಹೇಳಿದ್ದಾರೆ. ನಾವು ಕೂಡ ಕಳೆದ 10 ವರ್ಷಗಳಿಂದ ಇದನ್ನೇ ರೀ ಹೇಳ್ತಾ ಇರೋದು. ದೇಶ ಅಂದ್ರೆ ಕೇವಲ ಭೂಮಿ, ಮಣ್ಣು, ಗಡಿ, ಭೂಪಟ ಅಲ್ಲ ಅಂತ. ಭಾರತ ಅಂದ್ರೆ 140 ಕೋಟಿ ಮಾನವರು ಅಂತ. ಆ ಮನುಷ್ಯರಿಗೆ ಏನಾದ್ರೂ ಒಳ್ಳೇದು ಮಾಡಿ ಅಂತ. ಆದ್ರೆ ನಿಮ್ಗದು ಅರ್ಥವೇ ಆಗಿರ್ಲಿಲ್ಲ. ನೀವು ಕೇವಲ ದೇಶ, ರಾಷ್ಟ್ರೀಯತೆ ಅಂತಷ್ಟೇ ಹಾರಾಡ್ತೀರಿ. ಇವಾಗ ನಿಮ್ಮ ಬುಡಕ್ಕೆ ಬೆಂಕಿ ತಾಗಿದಾಗ, ರಾಜ್ಯಗಳು ತಿರುಗಿ ಬಿದ್ದಾಗ ನಿಮ್ಗೆ ಈ ಸತ್ಯ ಅರ್ಥ ಆಗಿದೆ. ಅಲ್ಲೂ ಕೂಡ ನೀವು ಏಕತೆ, ಭದ್ರತೆ ಅಂತಾನು ಭಾಷಣ ಮಾಡಿದ್ರಿ. ಹಾಗಿದ್ರೆ ದಶಕದ ಹಿಂದೆ ನೀವು ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದಾಗ ನಿಮ್ಗಿದು ಗೊತ್ತಿರ್ಲಿಲ್ವಾ? ತೆರಿಗೆ ಹಂಚಿಕೆ ಅನುದಾನದಲ್ಲಿ UPA ಸರ್ಕಾರ ತಾರತಮ್ಯ ಮಾಡ್ತಿದೆ ಅಂತ ದಿನಾಲೂ ಆರೋಪ ಮಾಡ್ತಿದ್ರಲ್ವಾ? ಆವಾಗದು ದೇಶದ ಭದ್ರತೆಗೆ ಅಪಾಯ ಆಗಿರ್ಲಿಲ್ವಾ? ದೇಶದ ಏಕತೆಗೆ ಬೆದರಿಕೆ ಆಗಿರ್ಲಿಲ್ವಾ? ಇವಾಗ ನಿಮ್ಮ ಸರ್ಕಾರದ ವಿರುದ್ಧ ಕರ್ನಾಟಕದ Congress ಸರ್ಕಾರ ಧ್ವನಿ ಎತ್ತಿದ್ರೆ ಅದು ದೇಶದ ಏಕತೆಗೆ, ದೇಶದ ಭದ್ರತೆಗೆ ಅಪಾಯ ತಂದೊಡ್ಡುತ್ತಾ? ಅದು ಹೇಗೆ ಎಂಬ ಪ್ರಶ್ನೆಗೆ ಮೋದಿಯವರು ಉತ್ತರ ಕೊಡಬೇಕು. ಇದೇ ಮೋದಿಯವರು ಗುಜರಾತ್ ಸಿಎಂ ಆಗಿದ್ದಾಗ ದಿನನಿತ್ಯ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ರು, ಪ್ರಶ್ನೆ ಮಾಡ್ತಾ ಇದ್ರು. ಆ ಬಗ್ಗೆ ಮೋದಿಯವರು ಮಾಡಿರೋ ಟ್ವೀಟ್ಗಳು, ಅವರ ಬೈಟ್ಗಳು, ಮಾಧ್ಯಮಗಳಲ್ಲಿ ಪ್ರಕಟವಾದ ಸುದ್ದಿಗಳು ಈಗಲೂ ಸಾಕ್ಷಿಯಾಗಿದೆ. ಅವೆಲ್ಲ ದಾಖಲೆಯಾಗಿ ನಮ್ಮ ಕಣ್ಣ ಮುಂದಿದೆ. ಸಿದ್ದರಾಮಯ್ಯನವರು ತೆರಿಗೆ ಹಂಚಿಕೆಯ ತಾರತಮ್ಯ ಮತ್ತು ಹಣಕಾಸು ಆಯೋಗದ ವಿರುದ್ಧ ಮಾತನಾಡಿದ್ದು ಮೊನ್ನೆ ಮೊನ್ನೆ. ಆದ್ರೆ ಮೋದಿಯವರು 2008ರಲ್ಲೇ ಕೇಂದ್ರದ ತೆರಿಗೆ ಹಂಚಿಕೆ ಅನ್ಯಾಯದ ವಿರುದ್ಧ ಮಾತನಾಡಿದ್ರು. 2012ರಲ್ಲೇ ಸೆಂಟ್ರಲ್ ಫೈನಾನ್ಸ್ ಕಮಿಷನ್ ವಿರುದ್ಧ ಧ್ವನಿ ಎತ್ತಿದ್ರು. ಗುಜರಾತ್ ಏನು ಭಿಕ್ಷುಕ ರಾಜ್ಯವೇ ಅಂತ ಪ್ರಶ್ನೆ ಮಾಡಿದ್ರು. ಇಷ್ಟೊಂದು ಜುಜುಬಿ ಹಣ ವಾಪಸ್ ಕೊಡೋ ಬದಲು ಗುಜರಾತ್ ರಾಜ್ಯದ ತೆರಿಗೆಯನ್ನ ನಮಗೆ ಬಳಸಿಕೊಳ್ಳಲು ಅವಕಾಶ ಕೊಡಿ ಎಂದಿದ್ರು. ತೆರಿಗೆಯ ಅನುದಾನದಲ್ಲಿ ಅನ್ಯಾಯ ಮಾಡುವುದಿದ್ರೆ ಕೇಂದ್ರ ಸರ್ಕಾರ ಯಾಕೆ ಬೇಕು ಎಂದು ಪ್ರಶ್ನಿಸಿದ್ರು. 2012ರಲ್ಲಿ ಪ್ರವಾಸಿ ಭಾರತೀಯರ ಸಮ್ಮೇಳನದಲ್ಲಿ ಫಾರಿನ್ ಅತಿಥಿಗಳ ಮುಂದೆಯೇ ಅನುದಾನದ ವಿಚಾರವಾಗಿ ಕೇಂದ್ರ ಸರ್ಕಾರವನ್ನ ದೂಷಣೆ ಮಾಡಿದ್ರು. ಅವಾಗ ಅದು ದೇಶದ ಭದ್ರತೆಗೆ, ಏಕತೆಗೆ ಅಪಾಯ ಆಗಿರ್ಲಿಲ್ವಾ? ಅದೇ ಮೋದಿಯವರು ಪ್ರಧಾನಿ ಆದ್ಮೇಲೆ ರಾಜ್ಯಗಳು ತಮ್ಮ ಹಕ್ಕುಗಳನ್ನು ಕೇಳೋದು ಕೂಡ ದೇಶದ್ರೋಹದ ಕೆಲಸ ಆಗಿದೆ. ಇದೇ ಮೋದಿಯವರು ಮುಖ್ಯಮಂತ್ರಿಯಾಗಿದ್ದಾಗ ತೆರಿಗೆ ಹಂಚಿಕೆಯ ಮಾನದಂಡಗಳನ್ನ ಕೇಂದ್ರ ಹಣಕಾಸು ಆಯೋಗ ಬದಲಾವಣೆ ಮಾಡಬೇಕು ಎಂದಿದ್ರು. ರಾಜ್ಯಗಳಿಗೆ ಕನಿಷ್ಠ 35ರಿಂದ 50% ಪಾಲು ಕೊಡಬೇಕು ಎಂದು ಡಿಮ್ಯಾಂಡ್ ಮಾಡಿದ್ರು. ಹೆಚ್ಚು ತೆರಿಗೆ ಸಂಗ್ರಹಿಸಿಕೊಡುವ ರಾಜ್ಯಗಳಿಗೆ ಹೆಚ್ಚಿನ ಉತ್ತೇಜನ ಕೊಡಬೇಕು ಅಂದಿದ್ರು. ಅಂದು ಮೋದಿಯವರು ಏನ್ ಕೇಳಿದ್ರು ಅದನ್ನೇ ಇವಾಗ ಸಿದ್ದರಾಮಯ್ಯನವರು ಕೇಳ್ತಿದ್ದಾರೆ. ಇದಕ್ಕೆ ಉತ್ತರ ಕೊಡಬೇಕಾದ ಮೋದಿಯವರು ದೇಶದ ಏಕತೆ, ಭದ್ರತೆ ಅಂತ ಮಾತಾಡ್ತಾ ಇದ್ದಾರೆ. ಅನ್ಯಾಯವನ್ನ ಪ್ರಶ್ನಿಸಿದರೆ ಲಸಿಕೆ, ಪದಕ, ಕಲ್ಲಿದ್ದಲು, ನೀರು, ನದಿ ಅಂತಿದ್ದಾರೆ. ಯಾಕಂದ್ರೆ ಅವರ ಬಳಿ ಉತ್ತರಗಳಿಲ್ಲ. ಮೋದಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಅವರಿಗೆ ನಮ್ಮ ದೇಶದ ಒಕ್ಕೂಟ ವ್ಯವಸ್ಥೆ ಬಗ್ಗೆ ಅರಿವಿತ್ತು. ಆದ್ರೆ ಅವರೇ ಪ್ರಧಾನಿ ಆದ್ಮೇಲೆ ಈ ದೇಶವನ್ನ ಅವರು ತಮ್ಮ ಸಾಮ್ರಾಜ್ಯ ಅಂದ್ಕೊಂಡಿರ್ಬೇಕು. ಹಾಗಾಗಿ ಮೋದಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬಳಿಕ ಭಾರತದ ಒಕ್ಕೂಟ ವ್ಯವಸ್ಥೆ ದುರ್ಬಲವಾಗುತ್ತಾ ಹೋಯಿತು.
ದೆಹಲಿಯ ಚಕ್ರವರ್ತಿ ತನ್ನ ಸಾಮಂತರನ್ನ ಹೇಗೆ ನಡೆಸ್ಕೊಳ್ತಾ ಇದ್ರು, ಗವರ್ನರ್ ಜನರಲ್ ಹೇಗೆ ಪ್ರಾಂತ್ಯಗಳನ್ನ ನಡೆಸ್ಕೊಳ್ತಾ ಇದ್ರು, ಅದೇ ಥರ ಮೋದಿ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ರಾಜ್ಯ ಸರ್ಕಾರಗಳನ್ನ ನಡೆಸ್ಕೊಂಡಿದೆ. ಅದರಲ್ಲೂ ದಕ್ಷಿಣ ಭಾರತದ ರಾಜ್ಯಗಳನ್ನ ಕಾಲಕಸದಂತೆ ನೋಡ್ಕೊಂಡಿದ್ದಾರೆ. ಭಾರತ ಅಂದ್ರೆ ಕೇವಲ ಗುಜರಾತ್ ಅನ್ನೋ ರೀತಿ ನಡ್ಕೊಂಡಿದ್ದಾರೆ. UP Gujarat ಬಿಟ್ರೆ ಬೇರೆ ರಾಜ್ಯಗಳೇ ಇಲ್ಲ ಅನ್ನೋ ಥರ ಇತ್ತು ಇವರ ಕಾರ್ಯವೈಖರಿ. ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ, GSTಯಲ್ಲಿ ಮೋಸ, ಅನುದಾನದಲ್ಲಿ ತಾರತಮ್ಯ, ಯೋಜನೆಗಳಲ್ಲೂ ಕಡೆಗಣನೆ. ತೆರಿಗೆ ಹಂಚಿಕೆ, GST ಅನುದಾನ, ಯೋಜನೆಗಳು, ಪರಿಹಾರಗಳು ಎಲ್ಲ ಸೇರಿ ದಕ್ಷಿಣದ ರಾಜ್ಯಗಳಿಗೆ ದೊಡ್ಡ ಅನ್ಯಾಯ ಆಗಿದೆ. ಕರ್ನಾಟಕಕ್ಕೂ ಕಳೆದ 10 ವರ್ಷಗಳಲ್ಲಿ ದ್ರೋಹ ಮಾಡಿದ್ದಾರೆ. ಮೋದಿ ಸರ್ಕಾರದ ತಾರತಮ್ಯದಿಂದ ಕಳೆದ 2017ರಿಂದ ಈವರೆಗೆ ರಾಜ್ಯಕ್ಕೆ ಸುಮಾರು 1,87,000 ಕೋಟಿ ರೂಪಾಯಿ ನಷ್ಟ ಆಗಿದೆ. ಇವೆಲ್ಲವೂ ದಾಖಲೆಯಾಗಿ ನಮ್ಮ ಕಣ್ಣ ಮುಂದಿರುವ ಲೆಕ್ಕಗಳು. ಆದರೆ ಈ ಅನ್ಯಾಯವನ್ನ ಈವರೆಗೂ ಯಾರೂ ದೊಡ್ಡ ಮಟ್ಟದಲ್ಲಿ ಪ್ರಶ್ನೆ ಮಾಡಿರಲಿಲ್ಲ. ಮೊದಲ ಬಾರಿಗೆ ಕರ್ನಾಟಕ ದೊಡ್ಡ ಧ್ವನಿಯಲ್ಲಿ ಪ್ರಶ್ನೆ ಮಾಡಿದೆ. ಕರ್ನಾಟಕವನ್ನ ಬೇರೆ ಬೇರೆ ರಾಜ್ಯಗಳು ಕೂಡ ಫಾಲೋ ಮಾಡ್ತಾ ಇದೆ. ಕರ್ನಾಟಕದ ಪ್ರತಿಭಟನೆ ನಡೆಸಿದ ಬೆನ್ನಲ್ಲೇ ಕೇರಳ ರಾಜ್ಯ ಕೂಡ ಪ್ರತಿಭಟನೆ ನಡೆಸಿದೆ. ಇನ್ನೊಂದಿಷ್ಟು ರಾಜ್ಯಗಳು ಕೂಡ ಅದೇ ಹಾದಿಯಲ್ಲಿದೆ. ಇದಕ್ಕೆಲ್ಲ ಮುನ್ನುಡಿ ಬರೆದಿದ್ದು ಕರ್ನಾಟಕ ಸರ್ಕಾರ. ರಾಜ್ಯಗಳ ಈ ನಡೆಗೆ ಏಕಚಕ್ರಾಧಿಪತಿಯಂತೆ ಮೆರೀತಾ ಇದ್ದ ಮೋದಿಯವರು ಕಂಗಾಲಾಗಿರೋದು ಸುಳ್ಳಲ್ಲ. ಸಿದ್ದರಾಮಯ್ಯನವರ ಏಟಿಗೆ ಮೋದಿಯವರು ಬೆಚ್ಚಿ ಬಿದ್ದಿರೋದು ಸತ್ಯ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.